ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕೆಲವೇ ಹೊತ್ತಲ್ಲಿ ಸಿಎಂ ಹೈವೋಲ್ಟೇಜ್ ಮೀಟಿಂಗ್, ಮುಷ್ಕರಕ್ಕೆ ಕರೆ ಕೊಟ್ಟ ಸಾರಿಗೆ ಮುಖಂಡರ ಜೊತೆ ಸಭೆ. ಸಂಧಾನ ಸಭೆ ವಿಫಲವಾದರೆ ನಾಳೆ ಬಸ್ ಸಂಚಾರ ಬಂದ್. ಧರ್ಮಸ್ಥಳದ ಕಾಡಿನಲ್ಲಿ ಸಮಾಧಿ ಶೋಧ ಕಾರ್ಯ, ಬಾಕಿ ಇರುವ 3 ಪಾಯಿಂಟ್ನಲ್ಲಿ ಕಳೇಬರಕ್ಕೆ ಹುಡುಕಾಟ. ಕೆಲವೇ ಹೊತ್ತಲ್ಲಿ ಎಸ್ಐಟಿ ಮುಂದೆ ಮತ್ತೊಬ್ಬ ದೂರುದಾರ ಪ್ರತ್ಯಕ್ಷ. ರಾಜ ಮನೆತನದ ಬಗ್ಗೆ ಮೊದಲಿಂದಲೂ ಅಸಡ್ಡೆ, ಕೆಆರ್ಎಸ್ ಮರುನಾಮಕರಣಕ್ಕೆ ಷಡ್ಯಂತ್ರ ನಡೀತಾ ಇದೆ. ಸಚಿವ ಮಹದೇವಪ್ಪ ವಿರುದ್ಧ ಅಶೋಕ್ ವಿಜಯೇಂದ್ರ ಕಿಡಿ. ದೇಶಕ್ಕಾಗಿ ಸೋನಿಯಾ ಗಾಂಧಿ ಅಧಿಕಾರ ತ್ಯಾಗ, ಈಗಿನವರು ಯಾರೂ ಅಧಿಕಾರ ಬಿಟ್ಕೊಡಲ್ಲ. ಸಿಎಂ ಸಿದ್ದರಾಮಯ್ಯಗೆ ಟಾಂಗ್ ಕೊಟ್ಟ ಡಿಸಿಎಂ ಡಿಕೆಶಿ. ಬೆಳ್ಳಂಬೆಳಗ್ಗೆ ಬೇಕರಿಗೆ ನುಗ್ಗಿ ಪುಂಡರ ದಾಂಧಲೆ, ಸಾಮಗ್ರಿ ಒಡೆದಾಕಿ ದುಷ್ಕರ್ಮಿಗಳ ಅಟ್ಟಹಾಸ. ಬನ್ನೇರುಘಟ್ಟದಲ್ಲಿ ಸಿಗರೇಟ್ ಹಣ ಕೇಳಿದ್ದಕ್ಕೆ ರೌಡಿಸಂ.